ಸಂಕಲ್ಪ ಸಮಾರಂಭದಲ್ಲಿ ಶಾಸಕ ಗುರುರಾಜ್ ಗಂಟಿಹೊಳೆ ಮಾತನಾಡಿ, ಹಿತೈಷಿಗಳು ನೀಡುವ ಸಲಹೆ ಪಡೆದು ಕ್ಷೇತ್ರದ ಅಭಿವೃದ್ಧಿ ಮಾಡ್ತೀವಿ ಅಂತ ತಿಳಿಸಿದರು. ಹಿತೈಷಿಗಳು ನೀಡುವ ಸಲಹೆ ಪಡೆದು ಕ್ಷೇತ್ರದ ಅಭಿವೃದ್ಧಿ ಮಾಡ್ತೀವಿ, ಬೈಂದೂರು ಕ್ಷೇತ್ರದ ಸಮೃದ್ಧಿ ಗುರಿಯನ್ನ ಇಟ್ಕೊಂಡಿದ್ದೀವಿ ಅಂತ ತಿಳಿಸಿದರು. ಬೈಂದೂರು ಕ್ಷೇತ್ರದ ಸಮಸ್ಯೆ ಪರಿಹಾರಕ್ಕೆ ಕಾರ್ಯಕ್ರಮವನ್ನ ಕೈಗೊಳ್ತೀವಿ. ಸಂಕಲ್ಪ ಕಾರ್ಯಕ್ರಮದಲ್ಲಿ ಶಾಸಕ ಗಂಟಿಹೊಳಿ ಮಾತುಗಳನ್ನಾಡಿದ್ದಾರೆ. ಬೈಂದೂರು ಜನ ದುಡಿದು ಬದುಕು ಕಟ್ಕೊಂಡಿದ್ದಾರೆ. ನಮ್ಮ ಜನ ಎಲ್ಲೇ ಇದ್ರೂ ಅವರು ಅವರ ಜನರನ್ನ ಮರೆಯೋದಿಲ್ಲ ಅನ್ನೋದನ್ನ ಕೂಡ ತಿಳಿಸಿದ್ದಾರೆ. ಬೆಂಗಳೂರಿನ ಜನರ ಮುಂದೆ ಬಂದು ನನಗೆ ಬೆಂಬಲವನ್ನ ನೀಡಿದ್ದಾರೆ ಅಂತ ಸಮಾರಂಭದಲ್ಲಿ ಶಾಸಕ ಗುರುರಾಜ ಗಂಟಿಹೊಳಿ ಭಾವುಕರಾಗಿ ಮಾತನಾಡಿದ್ದಾರೆ. ಹಿತೈಷಿಗಳು ನೀಡುವ ಸಲಹೆಯನ್ನ ಪಡ್ಕೊಂಡು ಅಭಿವೃದ್ಧಿಯನ್ನ ಮಾಡ್ತೀವಿ, ಬೈಂದೂರು ಕ್ಷೇತ್ರದ ಸಮೃದ್ಧಿಯ ಗುರಿಯನ್ನ ಇಟ್ಕೊಂಡಿದ್ದೀವಿ, ಅದರ ಜೊತೆಗೆ ಬೈಂದೂರು ಕ್ಷೇತ್ರದ ಏನೇನ್ ಸಮಸ್ಯೆ ಇದೆ ಎಲ್ಲದಕ್ಕೂ ಪರಿಹಾರವನ್ನ ಸೂಚಿಸ್ತೀವಿ ಅಂತ ಗಂಟಿಹೊಳಿ ಮಾತನಾಡಿದ್ರು. ಒಮ್ಮೆ ನೋಡ್ಕೊಂಬರೋಣ.
ಕಾರ್ಯಕ್ರಮ ಆಲೋಚನೆ ಆಯ್ತು. ನಮಗೂ ಇದು ಒಳ್ಳೆ ಸಂದರ್ಭ. ಬೈಂದೂರಿನಿಂದ, ಬೈಂದೂರು ಅಂದ್ರೆ ಒಟ್ಟು ಕರಾವಳಿಯಿಂದ ಬೆಂಗಳೂರಿಗೋ ಬೇರೆ ಬೇರೆ ಸಿಟಿಗೆ ಬಂದು ಲೈಫ್ ಕಟ್ತಾ ಇರ್ತಾರೆ, ಜೀವನ ಮಾಡ್ಕೊಂಡಿರ್ತಾರೆ. ಬಟ್ ಊರಿನ ಅಭಿಮಾನ, ಊರಿನ ಪ್ರೀತಿ ಜಾಸ್ತಿ. ಅದು ಬರೇ ರಾಜಕೀಯ ಅನ್ನೋ ಸಬ್ಜೆಕ್ಟ್ ಅಲ್ವೇ ಅಲ್ಲ, ಸಾಮಾಜಿಕವಾಗಿ ಎಲ್ಲರೂ ಸ್ವಲ್ಪ ಅಭಿಮಾನ ಹೆಚ್ಚಿರ್ತದೆ. ವಿಶೇಷವಾಗಿ ಬೈಂದೂರು ಮತ್ತು ನಮ್ಮ ಊರಿನವರಲ್ಲಿ ಎಲ್ಲರೂ ಇದ್ದವರು ಊರಿನ ಬಗ್ಗೆ ಏನಾದ್ರೂ ಆಕ್ಟಿವಿಟಿ ಮಾಡ್ಬೇಕಂತ ಇರ್ತಾರೆ. ನಮಗೆ ಕಟ್ಲಿಕ್ಕಿರೋದು ಬರೀ ರಾಜಕೀಯ ಅಥವಾ ಚುನಾವಣೆಗೆ ಮಾತ್ರ ಅಲ್ಲ, ನಮ್ಮ ಸ್ನೇಹ ಸಂಬಂಧ ಅಂತ ಹೇಳುವಂಥ ನಮ್ಮೂರ ಅಭಿವೃದ್ಧಿ ಇರಬೇಕು ಅನ್ನೋದು ಸಂಕಲ್ಪ. ಸ್ನೇಹನೂ ಇರಬೇಕು, ಅಭಿವೃದ್ಧಿನೂ ಇರಬೇಕು. ಸೊ ಇದೇ ತಂಡ ಇವರೇ ಊರಿಗೆ ಬೇಕಾದಂಥ ಚಟುವಟಿಕೆಗಳನ್ನು ಮಾಡ್ತಾ ಇದ್ದಾರೆ. ಅದನ್ನು ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು, ಸಂಬಂಧಗಳು ಗಟ್ಟಿ ಇರಬೇಕು ಅನ್ನುವ ದೃಷ್ಟಿಯಿಂದ ಸಂಕಲ್ಪ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಾವು ಇಲ್ಲಿ ಇವರು ಯೋಜಿಸಿದಂಥ ಈ ಕಾರ್ಯಕ್ರಮಕ್ಕೆ ನಮ್ಮಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬೆಂಗಳೂರಿನಲ್ಲಿ ಇರ್ತಾರೆ, ದುಡಿಮೆಗೋಸ್ಕರ ಬಂದಿರ್ತಾರೆ. ಆದ್ರೆ ಈ ಕಾರ್ಯಕ್ರಮದ ಹೆಸರಿನಲ್ಲಿ ಎಲ್ಲರನ್ನೂ ಒಟ್ಟು ಮಾಡ್ತಿದ್ದಾರೆ. ಇಲ್ಲಿ ನಾನು ಒಬ್ಬ ಹಾಗೆ ಅವರಾಗೆ ನಾನೊಬ್ಬ ಕಾರ್ಯಕರ್ತ, ನಾನೊಬ್ಬ ಸಾಮಾಜಿಕ ಕಾರ್ಯಕರ್ತ ಅಂದ್ಕೊಂಡು ಇಲ್ಲಿರೋದು ಅವರೆಲ್ಲರ ಸ್ನೇಹದಿಂದ, ಅವರೆಲ್ಲರ ಪ್ರೀತಿಯಿಂದ ಎಲ್ಲಾ ಕಾರ್ಯಕ್ರಮಗಳನ್ನು ಯಶಸ್ವಿ ಮಾಡ್ತಾರೆ. ವಿಶೇಷವಾಗಿ ಬೆಂಗಳೂರಿನ ಕಾರ್ಯಕರ್ತರು ಅಥವಾ ಬೆಂಗಳೂರಿನವ್ರು ಯಾರು ಇರ್ತಾರೆ, ಅದು ಬೇಕರಿ, ಕಾಂಡಿಮೆಂಟ್ಸ್ ಸಣ್ಣ ಹೋಟೆಲ್ನಿಂದ ಹಿಡಿದು ದೊಡ್ಡ ತ್ರೀ ಸ್ಟಾರ್ ಫೈವ್ ಸ್ಟಾರ್ ಹೋಟೆಲ್ನವರೆಗೂ ಊರಿನವರೊಂದು ಒಟ್ಟಾಗ್ತಾರೆ. ಯಾರ್ದಾರು ಒಬ್ರದ್ದು ನೇತೃತ್ವ ಬೇಕು. ನಮ್ಮಲ್ಲಿಗೆ ಶಿವಣ್ಣ ಇದ್ದಾರೆ. ಶಿವಣ್ಣ ಕನ್ನಡ ಹೋರಾಟವೂ ಇದೆ, ಕರಾವಳಿಗರ ಹೋರಾಟವೂ ಇದೆ, ವ್ಯವಹಾರಿಕ ಸಮಸ್ಯೆಗಳು ಬಂದಾಗ್ಲೂ ಅವ್ರು ನಿಲ್ತಾರೆ. ಸೊ ಅವ್ರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಆಲೋಚನೆ ಆಯ್ತು. ನಮಗೂ ಇದು ಒಳ್ಳೆ ಸಂದರ್ಭ ಅಂತ ಅನ್ನಿಸ್ತು.
ಕರ್ನಾಟಕ ರಕ್ಷಣಾ ವೇದಿಕೆ.
ಸೊ ಈ ಸಂದರ್ಭದಲ್ಲಿ ಊರಲ್ಲಿ ಮಳೆಗಾಲ ಇದೆ, ಅಲ್ಲಿ ಯಕ್ಷಗಾನಗಳು ಈ ಸಂದರ್ಭದಲ್ಲಿ ಇರುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಬೆಂಗಳೂರಿನವ್ರು ನಾವೆಲ್ಲ ಇಲ್ಲಿ ಯಕ್ಷಗಾನ ಮಾಡ್ತೇವೆ, ಆಗ ಎಲ್ಲರೂ ಸ್ನೇಹದಿಂದ ಒಟ್ಟಾಗೋಣ ಅಂತ ಅನ್ನುವಂಥ ಸಂಕಲ್ಪ ಕಾರ್ಯಕ್ರಮ. ನಮಗಿರೋ ಸಂಕಲ್ಪ ಒಂದೇ, ನಮ್ಮೂರು ನಮ್ಮ ಸ್ನೇಹ.
ಹ್ಮ್ ಹ್ಮ್ ಹ್ಮ್
ಬೈಂದೂರಿನಿಂದ, ಬೈಂದೂರು ಅಂದ್ರೆ ಒಟ್ಟು ಕರಾವಳಿಯಿಂದ ಬೆಂಗಳೂರಿಗೋ ಬೇರೆ ಬೇರೆ ಸಿಟಿಗೆ ಬಂದು ಲೈಫ್ ಕಟ್ತಾ ಇರ್ತಾರೆ, ಜೀವನ ಮಾಡ್ಕೊಂಡಿರ್ತಾರೆ. ಬಟ್ ಊರಿನ ಅಭಿಮಾನ, ಊರಿನ ಪ್ರೀತಿ ಜಾಸ್ತಿ. ಅದು ಬರೇ ರಾಜಕೀಯ ಅನ್ನೋ ಸಬ್ಜೆಕ್ಟ್ ಅಲ್ವೇ ಅಲ್ಲ, ಸಾಮಾಜಿಕವಾಗಿ ಎಲ್ಲರೂ ಸ್ವಲ್ಪ ಅಭಿಮಾನ ಹೆಚ್ಚಿರ್ತದೆ. ವಿಶೇಷವಾಗಿ ಬೈಂದೂರು ಮತ್ತು ನಮ್ಮ ಊರಿನವರಲ್ಲಿ ಎಲ್ಲರೂ.